ನಮಸ್ಕಾರ. ಇದು ಮಂಗಳೂರಿನ ಅತ್ತಾವರದಲ್ಲಿರುವ ಸರ್ಕಾರಿ ಪ್ರೌಢಶಾಲೆ. ಇಲ್ಲಿ ಮಳೆಗಾಲದ ಸಂದರ್ಭದಲ್ಲಿ ಮಳೆಯ ನೀರು ಟೇರೇಸಿಗೆ ಬಿದ್ದು ಅದು ಮೆಟ್ಟಿಲುಗಳ ಮೂಲಕ ಕೆಳಗೆ ಇಳಿದು ಕಾರಿಡಾರ್, ಕ್ಲಾಸ್ ರೂಮ್ಗಳಲ್ಲಿ, ಶಾಲೆಯ ಆಫೀಸ್ನ ಒಳಗೆ ನಿಂತು ಮಕ್ಕಳಿಗೆ, ಶಿಕ್ಷಕರಿಗೆ ಪಾಠ ಪ್ರವಚನಕ್ಕೆ ತುಂಬ ಕಷ್ಟವಾಗ್ತಾ ಇತ್ತು. ನೀರು ತರಗತಿಯಿಂದ ಹೊರಗೆ ಹಾಕುವುದೇ ಒಂದು ದೊಡ್ಡ ಹೊರೆಯಾಗಿತ್ತು. ಈ ವಿಷಯವನ್ನು ಶಿಕ್ಷಕರು ಸೇವಾಂಜಲಿ ಚಾರಿಟಬಲ್ ಟ್ರಸ್ಟ್ ಇದರ ಪ್ರಮುಖರ ಗಮನಕ್ಕೆ ತಂದಾಗ ಶಾಲೆಗೆ ವಿಸ್ತೃತ ಮೇಲ್ಛಾವಣಿ ಹಾಕಲು ಟ್ರಸ್ಟ್ ನಿರ್ಧಾರ ಮಾಡಿ ಅದರಂತೆ ತಕ್ಷಣ ಕಾರ್ಯ ಕೈಗೊಳ್ಳಲಾಯಿತು. ಈಗ ಸುಸಜ್ಜಿತ ವಿಸ್ತೃತ ಮೇಲ್ಛಾವಣಿ ಸಿದ್ಧಗೊಂಡು ಮಕ್ಕಳಿಗೆ, ಪೋಷಕರಿಗೆ ತುಂಬ ಅನುಕೂಲವಾಗಿದೆ ಎನ್ನುತ್ತಾರೆ ಶಾಲೆಯ ಮುಖ್ಯ ಶಿಕ್ಷಕ ರಾಘವೇಂದ್ರ ರಾವ್.
ಮೊತ್ತ ಮೊದಲ ಬಾರಿಗೆ ನಾನು ಸೇವಾಂಜಲಿ ಚಾರಿಟಬಲ್ ಟ್ರಸ್ಟ್ ಇವರಿಗೆ ಹೃತ್ಪೂರ್ವಕ ಧನ್ಯವಾದ ಸಮರ್ಪಿಸ್ತಾ ಇದ್ದೇನೆ. ಯಾಕೆ ಹೇಳಿದರೆ, ನಮ್ಮ ಶಾಲೆಯ ಸಭಾಂಗಣ ಸುಮಾರು 2 ವರ್ಷಗಳ ಹಿಂದೆ ನಿರ್ಮಾಣ ಆಗಿತ್ತು. ಆದರೆ ಮೇಲ್ಛಾವಣಿ ಹೊರಭಾಗಕ್ಕಿರಲಿಲ್ಲ. ಹಾಗಾಗಿ ಪ್ರತಿ ವರ್ಷ ಮಳೆಗಾಲದಲ್ಲಿ ಈ ನೀರು ಬಿದ್ದದ್ದು ಒಳಗೆ ಸಭಾಂಗಣದ ಮೂಲಕ ಪ್ರವೇಶ ಮಾಡಿ ಮೆಟ್ಟಿಲುಗಳ ಮೂಲಕ ಕೆಳಗಿಳಿದು ತರಗತಿ ಕೋಣೆ, ಕಚೇರಿಗಳಿಗೆ ಪ್ರವೇಶಿಸಿ ಬಹಳ ಕಷ್ಟ ಆಗ್ತಿತ್ತು. ಹಾಗಾಗಿ ಪ್ರತಿ ದಿನ ಎಂಬಂತೆ ವಿದ್ಯಾರ್ಥಿಗಳು ನೀರನ್ನು ಸ್ವಚ್ಛಗೊಳಿಸೋ ಕೆಲಸ ಆಗ್ತಿತ್ತು. ಆ ಕಷ್ಟ ಸ್ಥಿತಿಯಲ್ಲಿ ನಾವು ಸೇವಾಂಜಲಿ ಚಾರಿಟಬಲ್ ಟ್ರಸ್ಟ್ ಇವರನ್ನು ಸಂಪರ್ಕಿಸಿದಾಗ ಅವರು ಬಹಳ ಖುಷಿಯಿಂದ ನಮಗೆ ಈ ಒಂದು ಮೇಲ್ಛಾವಣಿ ಹಾಕಿಸಿಕೊಟ್ಟಿದ್ದಾರೆ. ಹಾಗಾಗಿ ಈಗ ನಮಗೆ ಯಾವ ಒಂದು ಸಮಸ್ಯೆ ಇಲ್ಲ, ಬಹಳಷ್ಟು ನಮಗೆ ಅನುಕೂಲ ಆಗಿದೆ. ಹಾಗಾಗಿ ನಾನು ನಮ್ಮ ಸರ್ಕಾರಿ ಪ್ರೌಢಶಾಲೆ ಅತ್ತಾವರ ಶಿಕ್ಷಕರು ಮತ್ತು ಮಕ್ಕಳ ಪರವಾಗಿ ನಾನು ಅವರಿಗೆ ಹೃತ್ಪೂರ್ವಕ ಧನ್ಯವಾದ ಸಮರ್ಪಿಸ್ತಾ ಇದ್ದೇನೆ.
ಸದ್ಯ ಶಾಲೆಯ ವಿಸ್ತೃತ ಮೇಲ್ಛಾವಣಿ ಉತ್ತಮ ರೀತಿಯಲ್ಲಿ ಸಿದ್ಧಗೊಂಡಿದ್ದು, ಅದನ್ನು ಶಾಲೆಗೆ ಕೊಡುಗೆಯಾಗಿ ನೀಡಿದ ಸೇವಾಂಜಲಿ ಚಾರಿಟಬಲ್ ಟ್ರಸ್ಟ್ ಇದರ ಟ್ರಸ್ಟಿ ಹನುಮಂತ್ ಕಾಮತ್ ಅವರನ್ನು ಶಾಲೆಯ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ಪರವಾಗಿ ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿದ ಹನುಮಂತ್ ಕಾಮತ್ ಅವರು ಈ ಬಗ್ಗೆ Tulunadu News ಒಂದಿಗೆ ಮಾತನಾಡಿದರು.
ಅತ್ತಾವರ ಸರಕಾರಿ ಶಾಲೆಯ ಮಕ್ಕಳಿಗೆ ಸಹ ಒಂದು ಶಾಲೆಯ ಮೇಲೆ ಏನು ತಗಡು ಸೀಟಿನ ಟ್ರಸ್ ಇಲ್ಲದೆ ಇದ್ದದ್ರಿಂದ ಇಡೀ ನೀರು ಕ್ಲಾಸಿನ ಒಳಗೆ ಬರುವುದು ಮಕ್ಕಳಿಗೆ ತುಂಬ ತೊಂದರೆ ಆಗ್ತಾ ಇತ್ತು. ಈ ಬಗ್ಗೆ ಅಲ್ಲಿಯ HM ರವರು ಸೇವಾಂಜಲಿ ಚಾರಿಟೇಬಲ್ ಟ್ರಸ್ಟ್ನವರೊಂದಿಗೆ ಒಂದು ಮನವಿ ಕೊಟ್ಟು, ಇಂಥ ಒಂದು ಸಮಸ್ಯೆ ಇದೆ, ನಿಮ್ಮ ಟ್ರಸ್ಟಿನಿಂದ ನಮಗೆ ಈ ಒಂದು ಟ್ರಸ್ ಹಾಕಿಸಿಕೊಡುವಂತಹ ಸೌಲಭ್ಯವನ್ನು ಒದಗಿಸಿಕೊಡಬೇಕು ಹೇಳಿದಾಗ, ನಮ್ಮ ಶಾಸಕರು, ನಮ್ಮವರು ಸೇವಾಂಜಲಿ ಅಧ್ಯಕ್ಷರು ಮತ್ತು ನರೇಶ್ ಶೆಣೈಯವರು ಇದರ ಬಗ್ಗೆ ಆ ಸ್ಪಾಟಿಗೆ ಹೋಗಿ ಇದನ್ನೆಲ್ಲ ನೋಡಿದ ನಂತರ ಇದು ಈ ಸಮಸ್ಯೆ ಬಹಳ ದೊಡ್ಡದು, ಮಕ್ಕಳಿಗೆ ತೊಂದರೆ ಆಗಬಾರ್ದು ಹೇಳುವ ದೃಷ್ಟಿಯಲ್ಲಿ ನಾವು ಸೇವಾಂಜಲಿ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಆ ಶಾಲೆಗೆ ತಗಡು ಸೀಟಿನ ಟ್ರಸ್ ಹಾಕಿ ನೀಡಿರುತ್ತೇವೆ. ಇದು ಹೇಗೆ ಹೇಳಿದರೆ, ಮಕ್ಕಳಿಗೆ ತೊಂದರೆ ಆಗಬಾರ್ದು, ವಿದ್ಯಾಭ್ಯಾಸ ಮಾಡುವ ಚಿಕ್ಕ ಪುಟ್ಟ ಮಕ್ಕಳಿಗೆ ಈ ಮಳೆಯ ಸಮಸ್ಯೆಯಿಂದ ಅವರ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗಬಾರ್ದು ಹೇಳುವ ನಿಟ್ಟಿನಲ್ಲಿ ವೇದವ್ಯಾಸ ಕಾಮತರ ಅಧ್ಯಕ್ಷತೆಯ ಸೇವಾಂಜಲಿ ಟ್ರಸ್ಟಿನ ಒಂದು ಉತ್ತಮವಾದಂಥ ಒಂದು ಈ ಕೆಲಸ.